ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ಈ ದಿನ ಭಗವದ್ಗೀತೆಯ ಎರಡನೇ ಅಧ್ಯಾಯದ 39ನೇ ಶ್ಲೋಕವನ್ನು ನೋಡೋಣ. ಏಷಾ ತೇ ಬಿಹತಾ ಸಾಂಖ್ಯೇ ಬುದ್ಧ್ಯಾ ಯುಕ್ತೋ ಯಯಾ ಪಾರ್ಥ ಕರ್ಮಬಂಧಂ ಪ್ರಹಾಸ್ಯಸಿ. ಇಲ್ಲಿ ಯುದ್ಧ ಮಾಡಲಿಕ್ಕೆ ಹೊರಟಂತಹ ಅರ್ಜುನನ ಪರಿಸ್ಥಿತಿ, ಆ ಎದುರುಗಡೆ ಇರ್ತಕ್ಕಂತಹ ಬಾಂಧವರನ್ನೆಲ್ಲ ನೋಡಿದ ತಕ್ಷಣ ಒಂದು ಸಾರಿ ಅವನ ಮನಸ್ಸು ಯುದ್ಧದಿಂದ ವಿಮುಖತೆಯನ್ನು ಹೊಂದುತ್ತೆ. ಇಲ್ಲಿ ಕಾರಣ ಏನು ಅಂತ ಹೇಳಿದ್ರೆ, ಕೃಷ್ಣ ಹೇಳ್ತಾನೆ, ಇಲ್ಲಿವರೆಗೆ ನೀನು ಒಂದು ಥರ ವಿಶ್ಲೇಷಣವಾಗಿ ಸಾಂಖ್ಯದ ಮುಖಾಂತರ ನಿನಗೆ ವಿಷಯಗಳನ್ನು ಹೇಳಿದ್ದೀನಿ ಅಂತ ಹೇಳ್ತಾನೆ. ಅಂದರೆ ಅರ್ಜುನನಿಗೆ ಇಲ್ಲಿ ಇಂದ್ರಿಯ ತೃಪ್ತಿಯಾಯಿತು ಅಂತ, ಆದ್ದರಿಂದಾಗಿ ಅವನು ಯುದ್ಧದಿಂದ ವಿಮುಖನಾದ ಅಂತ ಅರ್ಥ. ಇಂದ್ರಿಯ ತೃಪ್ತಿ ಅನ್ನೋದು ಇಲ್ಲಿ ಅವನಿಗೆ ಎರಡು ತರಹದ ಇಂದ್ರಿಯ ತೃಪ್ತಿ. ಅಂದರೆ ಒಂದು, ಎದುರುಗಡೆ ಇರ್ತಕ್ಕಂತಹ ವಿರೋಧಿಗಳನ್ನು ಸದೆ ಬಡಿದು ಜಯವನ್ನು ಹೊಂದಿದೆ ಅನ್ನುವಂತಹ ಒಂದು ಇಂದ್ರಿಯ ತೃಪ್ತಿ ಆದರೆ, ಇನ್ನೊಂದು ಇಂದ್ರಿಯ ತೃಪ್ತಿ ಅಂದರೆ ಯುದ್ಧವನ್ನು ಮಾಡದೆ, ಯಾರಿಗೂ ಸಾವು ನೋವನ್ನು ತೊಂದರೆಯನ್ನು ಕೊಡದೆ ಸಂತೋಷವಾಗಿ ನಾವು ಕಾರ್ಯವನ್ನು ಮುಗಿಸಿದ್ದೀವಿ ಅನ್ನುವಂತಹ ತೃಪ್ತಿ. ಈ ತರಹ ಅವನಿಗೆ ಎರಡು ತರಹವಾದ ಇಂದ್ರಿಯ ಒಂದು ತೃಪ್ತಿಯಿಂದಾಗಿ ಪ್ರಾಯ ಅರ್ಜುನ ಯುದ್ಧದಿಂದ ವಿಮುಖತೆಯನ್ನು ಹೊಂದ್ತಾನೆ. ಆವಾಗ ಕೃಷ್ಣ ಇಲ್ಲಿ ಆ ಸಾಂಖ್ಯ ಯೋಗ ಅಂದರೆ, ಸಾಂಖ್ಯ ಅಂದರೆ ಇಲ್ಲಿ ದೇಹ ಮತ್ತು ಆತ್ಮದ ಎರಡು ಸ್ವರೂಪಗಳನ್ನು ಇಟ್ಟುಕೊಂಡು ವಿಷಯವನ್ನು ವಿಶ್ಲೇಷಣೆ ಮಾಡಿದ್ದು. ಇಲ್ಲಿವರೆಗೆ ಅವನು ಕೃಷ್ಣ ಹೇಳ್ತಾನೆ ಆತ್ಮದ ಸ್ವರೂಪವನ್ನೆಲ್ಲ ಹೇಳ್ತಾನೆ, ನೀನೇನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದನ್ನೆಲ್ಲ ಹೇಳಿದಾನಲ್ಲ, ಇದನ್ನೇ ನಾವು ಸಾಂಖ್ಯ ಅಂತ ಹೇಳ್ತೀವಿ. ಇಲ್ಲಿ ಸಾಂಖ್ಯ ತತ್ವ ಅಂತ ಇನ್ನೊಂದಿದೆ, ಅದು ಸಾಂಖ್ಯ ತತ್ವ ಅನ್ನೋದು ನಾಸ್ತಿಕವಾದವಾದರೆ, ಇಲ್ಲಿ ಸಾಂಖ್ಯ ತತ್ವ ಅನ್ನೋದು ದೇಹ ಮತ್ತು ಆತ್ಮದ ಸ್ವರೂಪವನ್ನು ಹೇಳ್ತಕ್ಕಂತಹ ವಿಷಯವನ್ನು ಇಟ್ಕೊಂಡು ಇಲ್ಲಿಯವರೆಗೆ ಆ ಅರ್ಜುನನಿಗೆ ಗೀತಾಚಾರ್ಯನು ಹಲವಾರು ವಿಷಯಗಳನ್ನು ವಿಷದಪಡಿಸ್ತಾನೆ. ಇವಾಗ ಹೇಳ್ತಾನೆ, ಇಲ್ಲಿವರೆಗೆ ಹೇಳಿದ ನಿನಗೆ ಇನ್ನೂ ತೃಪ್ತಿಯಾಗಿಲ್ಲ ಅಂದರೆ ಮುಂದೆ ಹೇಳ್ತಾನೆ ಭಕ್ತಿಯೋಗ ಅಂತ ಹೇಳ್ತಾನೆ. ಏನು ಭಕ್ತಿಯೋಗ ಅಂದರೆ, ಇಲ್ಲಿ ಬುದ್ಧ್ಯಾಯುಕ್ತೋ ಜನ್ ಅಂತ ಹೇಳ್ತಾನೆ. ಅಂದರೆ ಭಕ್ತಿಯ ಮುಖಾಂತರ ಇಲ್ಲಿಯವರೆಗೆ ಆತ್ಮದ ಸ್ವರೂಪ ಮುಂದೆ ನೀನು ಹಿಂಗೆ ಮಾಡಿದ್ರೆ ಹೀಗಾಗುತ್ತೆ ಅಂತ ಹೇಳಿದ್ರೆ, ಇವಾಗ ಅವನು ಹೇಳ್ತಾ ಇದ್ದಾನೆ ನೀನು ಬುದ್ಧ್ಯಾಯುಕ್ತೋ ಯಯಾ ಪಾರ್ಥ ಕರ್ಮಬಂಧಂ ಪ್ರಹಾಸ್ಯಸಿ. ಈ ಮುಂದೆ ಹೇಳ್ತಕ್ಕಂತಹ ವಿಷಯಗಳ ಮುಖಾಂತರ, ಅಂದರೆ ಆ ಭಕ್ತಿ ಮಾರ್ಗದ ಮುಖಾಂತರ ನೀನು ನಿನ್ನ ಕರ್ಮದ ಬಂಧನವನ್ನು ಕಳೆದುಕೊಳ್ಳಬಹುದು ಅಂತ ಕೃಷ್ಣ ಹೇಳ್ತಾನೆ. ಅಂದರೆ ಮುಂದೆ ಹೇಳ್ತಕ್ಕಂಥ ವಿಷಯ ಏನಂದರೆ ಭಕ್ತಿ ಮಾರ್ಗ, ಭಕ್ತಿಯ ಮಾರ್ಗದಲ್ಲಿ ಹೇಗೆ ನಾವು ನಮ್ಮ ಒಂದು ಸಾಧನೆ ಗುರಿಯನ್ನು ತಲುಪಬಹುದು ಅನ್ನೋದನ್ನು ಕೃಷ್ಣ ಮುಂದೆ ಹೇಳಲಿಕ್ಕೆ ಹೊರಟಿದ್ದಾನೆ. ಎಲ್ಲರಿಗೂ ಮಂಗಲವಾಗಲಿ. ನಮಸ್ಕಾರ.